ಚಿತ್ರದುರ್ಗದಲ್ಲಿ ಪ್ರತಿಭಟನಾ ನಿರತ ಕರುನಾಡ ವಿಜಯ ಸೇನೆ ಕಾರ್ಯಕರ್ತರನ್ನ ಪೊಲೀಸರು ಬಂಧಿಸಿ ಕರೆದೊಯ್ದಿದ್ದಾರೆ. ಇನ್ನು ಮಂಗಳವಾರ ಬೆಳಗ್ಗೆ ಹತ್ತು ಮೂವತ್ತರ ವೇಳೆ ಈ ಒಂದು ಘಟನೆ ನಡೆದಿದ್ದು, ಪೊಲೀಸರು ಮತ್ತು ಕರುನಾಡ ವಿಜಯ ಸೇನೆಯ ಕಾರ್ಯಕರ್ತರ ನಡುವೆ ವಾಗ್ವಾದ ನಡೆದು ಇಪ್ಪತ್ತಕ್ಕೂ ಹೆಚ್ಚು ಪ್ರತಿಭಟನಾ ನಿರತರನ್ನ ಪೊಲೀಸರು ವಶಕ್ಕೆ ಪಡೆದು ಬಂಧಿಸಿ ಕರೆದೊಯ್ದಿದ್ದಾರೆ. ಇನ್ನು ಕಡ್ಡಾಯ ಕನ್ನಡಕ್ಕಾಗಿ ಆಗ್ರಹಿಸಿ ಕರುನಾಡ ವಿಜಯ ಸೇನೆಯ ಜಿಲ್ಲಾಧ್ಯಕ್ಷ ಕೆ ಟಿ ಶಿವಕುಮಾರ್ ಅವರ ಈ ಒಂದು ನೇತೃತ್ವದಲ್ಲಿ ನಗರದ ಎಸ್ ಬಿ ಎಂ ವೃತ್ತದ ಬಳಿ ಇಂಗ್ಲಿಷ್ ನಾಮಫಲಕಕ್ಕೆ ಮಸಿ ಬಳಿದು ನಾಮಫಲಕ ಕಿತ್ತು ಹಾಕುತ್ತಿದ್ದರು. ಈ ವೇಳೆ ಪೊಲೀಸರು ಬಂದು ಇದನ್ನು ತಡೆಯಲು ಪ್ರಯತ್ನ ಮಾಡಿದ್ದಾರೆ. ಈ ವೇಳೆ ಪ್ರತಿಭಟನೆ ಮಾಡಿ ಅದರ ಆಸ್ತಿ ಪಾಸ್ತಿ ಹಾನಿ ಮಾಡಬಾರದು ಎಂದು ಪೊಲೀಸರು ಪ್ರತಿಭಟನಾಕಾರರಿಗೆ ಹೇಳಿದ್ದು, ಈ ವೇಳೆ ಪೊಲೀಸರು ಮತ್ತು ಪ್ರತಿಭಟನಾಕಾರರ ಮಧ್ಯೆ ವಾಗ್ವಾದ ನಡೆದು ಪೊಲೀಸರ ವಿರುದ್ಧ ಪ್ರತಿಭಟನಾಕಾರರು ಘೋಷಣೆಗಳನ್ನು ಕೂಗಿ ಆಕ್ರೋಶ ಹೊರಹಾಕಿದ್ದು, ಈ ವೇಳೆ ಪ್ರತಿಭಟನೆ ನಡೆಸುತ್ತಿದ್ದ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಜನರನ್ನು ಪೊಲೀಸರು ವಶಕ್ಕೆ ಪಡೆದು ಬಂಧಿಸಿ ಕರೆದೊಯ್ದಿದ್ದಾರೆ.
ವಿಜಯ ಸೇನೆಯ ಹೋರಾಟಕ್ಕೆ ರಾಜ್ಯಾಧ್ಯಕ್ಷರಾದ ಎಚ್ ಎನ್ ದೀಪಕ್ಕಣ್ಣನವರಿಗೆ ಜೈ ಮದಕರಿ, ಜೈ ಮದಕರಿ, ಜೈ ರಾಯಣ್ಣ, ಜೈ ರಾಯಣ್ಣ, ಜೈ ಓಬವ್ವ, ಜೈ ಓಬವ್ವ, ಜೈ ಚೆನ್ನಮ್ಮ. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಕರುನಾಡ ವಿಜಯ ಸೇನೆಯ ಹೋರಾಟಕ್ಕೆ ರಾಜ್ಯಾಧ್ಯಕ್ಷರಾದ ಎಚ್ ಎನ್ ದೀಪಕ್ಕಣ್ಣನವರಿಗೆ, ಜಿಲ್ಲಾ ಉಸ್ತುವಾರಿಗಳು ರಾಜ್ಯ ಉಪಾಧ್ಯಕ್ಷರಾದ ಸತ್ಯಣ್ಣನವರಿಗೆ. ಕನ್ನಡ ಕನ್ನಡ,
ಬನ್ನಿ ನಮ್ಮ ಸಂಗಡ, ಬನ್ನಿ ನಮ್ಮ ಸಂಗಡ,
ಕನ್ನಡ ಕನ್ನಡ, ಮನೆಗೊಬ್ಬ ಧೀರ,
ಮುನ್ನುಗ್ಗಿ ಬಾರ,
ಮನೆಗೊಬ್ಬ ಧೀರ, ಕನ್ನಡ ವಿರೋಧಿಗಳಿಗೆ ಹೇಳು ಧಿಕ್ಕಾರ, ಕನ್ನಡ ಹೋರಾಟಗಾರರನ್ನು ಹತ್ತಿಕ್ಕುವ ಸರ್ಕಾರಕ್ಕೆ ಹೇಳು ಧಿಕ್ಕಾರ,
ಮುನ್ನುಗ್ಗಿ ಬಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಏನೇ ಬರಲೇ, ಏನೇ ಬರಲೇ, ಕನ್ನಡ ಕನ್ನಡ,
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಬನ್ನಿ ನಮ್ಮ ಸಂಗಡ, ಬನ್ನಿ ನಮ್ಮ ಸಂಗಡ.
ಕನ್ನಡ ಕನ್ನಡ, ಜೈ ಚೆನ್ನಮ್ಮ, ಜೈ ಓಬವ್ವ, ಜೈ ಚೆನ್ನಮ್ಮ, ಜೈ ಮದಕರಿ, ಜೈ ಮದಕರಿ, ಜೈ ಮದಕರಿ.
ಜೈ ಚೆನ್ನಮ್ಮ, ಜೈ ಓಬವ್ವ, ಜೈ ಚೆನ್ನಮ್ಮ,
ಕನ್ನಡ ಕನ್ನಡ,
ಬನ್ನಿ ನಮ್ಮ ಸಂಗಡ, ಬನ್ನಿ ನಮ್ಮ ಸಂಗಡ.
ಕನ್ನಡ ಕನ್ನಡ,